ರೂಪಾಯಿ ಕೊಟ್ಟರೆ ಸಾಕು, ಮತ್ತೆ ಎಲ್ಲ ಫ್ರೀ. 130 ರೂಪಾಯಿ. ಹೈಸ್ಕೂಲ್ನ ಹೆಣ್ಮಕ್ಳಿಗೆ 400 ರೂಪಾಯಿ, 10 ತಿಂಗಳಿಗೆ 400 ರೂಪಾಯಿ ಕಟ್ಟಿದ್ರೆ ಎಷ್ಟು ಸಲ ಬಸ್ನಲ್ಲಿ ಹೋಗಿ ಬರ್ಬೋದು? ಬರೀ 400 ರೂಪಾಯಿ 10 ತಿಂಗಳಿಗೆ. ಹೈಸ್ಕೂಲಿನ, ಅದು ಯಾರ್ದು ಮೊಬೈಲು?
ಇಲ್ಲ, ನಮ್ದು.
ನಿಮ್ದ? ಹೈಸ್ಕೂಲಿನ ಗಂಡು ಮಕ್ಕಳಿಗೆ ವರ್ಷಕ್ಕೆ 600 ರೂಪಾಯಿ ಮಾಡಿದರೆ ಮತ್ತೆ ಎಷ್ಟು ಸಲವೂ ಆ ಬಸ್ನಲ್ಲಿ ಹೋಗಿ ಬರ್ಬೋದು. ಅದೇ ರೀತಿಯಲ್ಲಿ PUCಯ ಮಕ್ಕಳಿಗೆ 1100 ರೂಪಾಯಿ, 1100 ರೂಪಾಯಲ್ಲಿ ಎಷ್ಟು ಸಲ ಹೋಗಿ ಬರ್ಬೋದು. ಮತ್ತು ಕಾಲೇಜ್ ಮಕ್ಕಳಿಗೆ 1400 ರೂಪಾಯಿ 10 ತಿಂಗಳಿಗೆ ಪಾಸ್ ಮಾಡಿಕೊಂಡ್ರೆ ಎಷ್ಟು ಸಲ ಹೋಗಿ ಬರ್ಬೋದು. ಹಿರಿಯ ನಾಗರಿಕರಿಗೆ ರಿಯಾಯಿತಿ ಇದೆ, 25% ರಿಯಾಯಿತಿ ಇದೆ. ಮತ್ತು ಅಂಗವಿಕಲರಿಗೆ ಉಚಿತವಾಗಿ ಪ್ರವಾಸ ಮಾಡ್ಬೋದು, ಅಂಗವಿಕಲರಿಗೆ ಉಚಿತವಾದ ಪ್ರವಾಸ. ಮತ್ತು ಇದರದ್ದು ಲೋ ಬಾಟಮ್ ಇದೆ, ಹಾಗಾಗಿ ಯಾರು ಕೂಡ ಬಸ್ಸನ್ನು ಹತ್ತಿರದಲ್ಲಿ ಸುಲಭದಲ್ಲಿ ಹತ್ತಬಹುದು. ಮತ್ತು ಬಸ್ಸನ್ನು ಎಲ್ಲೆಲ್ಲಿ ನಿಲ್ಲಿಸ್ತಾರೆ ಅಲ್ಲಿ ನಿಲ್ಲಿಸ್ತಾರೆ, ಎಲ್ಲೆಲ್ಲಿ ಇಳಿಬೇಕಂತ ಹೇಳ್ತಾರೆ ಅಲ್ಲಿ ಇಳಿಸ್ತಾರೆ. ಸೊ ಇಂತಹ ಒಂದು ಸೇವೆಯನ್ನ, ಮತ್ತು ಖಾಸಗಿ ಬಸ್ಗಳಿಗಿಂತ ಅತಿ ಕಡಿಮೆ ಟಿಕೆಟ್ ಕೂಡ, ದರ ಕೂಡ ಕಡಿಮೆ ಇದೆ. CC camera ಇದೆ, ಮತ್ತೆ ಎಲ್ಲ ರೀತಿಯ ಸೌಲಭ್ಯಗಳಿದೆ. ಒಳ್ಳೆಯ ಹೊಸ ಬಸ್ಸು, ನಾನು 65 ಬಸ್ ಕೂಡ ಹೊಸದೇ ತರಿಸಿದ್ದು ಉಡುಪಿಗೆ. ಇನ್ನೂ 20 ಬಸ್ಸುಗಳು ಬರ್ಲಿಕ್ಕಿದೆ. ಹಳೆ ಬಸ್ಸು ಉಡುಪಿ ಜಿಲ್ಲೆಗೆ ಕೊಡಬೇಡ್ರಿ, ಹೊಸ ಬಸ್ಸೇ ಕೊಡಿ ಅಂತ ಹೇಳೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಿದೆ. ಇನ್ನೂ 20 ಬಸ್ಸು ಉಡುಪಿ ಜಿಲ್ಲೆಗೆ ಬರ್ತದೆ. ಇದು ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಒಂದು 8 ತಿಂಗಳಲ್ಲಿ 65 ಬಸ್ಸುಗಳು ಬಂದದ್ದು ಇದು ಪ್ರಥಮ ಎಂಬತಕ್ಕಂಥದ್ದು. ಮತ್ತೆ ಖಾಸಗಿ ಬಸ್ ಲಾಬಿಯನ್ನ ಮೆಟ್ಟಿ ನಿಂತು ನಾವು ತಂದಿರತಕ್ಕಂಥದ್ದು ಎಂಬುದನ್ನು ಕೂಡ ತಾವೆಲ್ಲರೂ ಗಮನಿಸಬೇಕು.
ಒಂದು ಬಸ್ಸನ್ನು 8 ಗಂಟೆ, 8ರಿಂದ 8:15ರ ಒಳಗೆ.
ಈಗ ಟೈಮಿಂಗ್ಸು ನಿಮಗೆ ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡ್ಲಿಕ್ಕೆ ಹೇಳಿದ್ದೇನೆ. ಸೊ ನಿಮಗೆ ಟೈಮಿಂಗ್ಸ್ ಈಗ ಸರಿ ಇಲ್ಲ ಅಂತ ಆದರೆ ನೀವು ಈಗ ನಿಮ್ಮ ಹತ್ರ ಪ್ರತಿಯೊಬ್ಬರ ಹತ್ರ ಈಗ ಮ್ಯಾನೇಜರ್ ಹತ್ರ ಹೇಳಿದ್ದೀನಿ, ಒಂದೊಂದು ಬಸ್ನಲ್ಲಿ ಯಾರೆಲ್ಲ ಪ್ರಯಾಣಿಕರಿದ್ದಾರೆ ಅವರ ಹತ್ರ ಒಂದು ಸಜೆಷನ್, ಸಲಹೆಗಳನ್ನು ತಗೊಳ್ತಾರೆ.
ಐದು ಸಲ ಬಿಡ್ತು ನಮ್ಗೆ. ಕೊಕ್ಕಂಟ್ರೆ ಇಬ್ಬರು ಐದು ಸಲ ಅದೊಂದು ಬರ್ಕೊಂಡಿದ್ದೆ.
ಆ ಸಲಹೆಗಳನ್ನು ತಕೊಂಡು ಜನರಿಗೆ ಹೇಗೆ ಬೇಕು, ನಿಮಗೆ ಯಾವ ಟೈಮ್ ಬೇಕು ಆ ರೀತಿ ಮಾಡ್ತೀವಿ. ಇದು ನಮ್ದು ನಮ್ಮ ಸ್ವಂತ ಬಸ್ ಅಂತ ತಿಳ್ಕೊಳ್ಬೋದು ನೀವು.
ಈ ಸೈಡ್ ಒಂದು ಸೈಡ್ ಚೇಂಜ್ ಸರ್.
ಯಾವುದು? ಉಡುಪಿ ಶಿವಮೊಗ್ಗ ಆಯ್ತಾ?
ಸರ್, ಶಿವಮೊಗ್ಗ ಈ ರೂಟಿಂದ ಒಂದು ಎರಡು ಬಸ್ ಬಿಟ್ಟರೆ ಇದಾಗ್ತಿತ್ತು. ಉಡುಪಿ ಹೀಗೆ.
ಕೊಡಿ, ಮನವಿ ಕೊಡಿ, ಎಲ್ಲ ಬರ್ದು.
ಅದು ಹೊಸ ರೂಟಲ್ಲಿ ಕೊಳಲಗಿರಿ ಟು ಆಚೀಚೆಗೆ,
ಇದು ಹೊಸ ಇದರಲ್ಲಿ ರೂಟಲ್ಲಿ ಉಂಟಾ? ಕೊಳಲ್ಗಿರಿ ಯಾರು ಆ ಥರ ನರ್ಮ್ ಬಸ್ ಏನಾದ್ರು ಹಾಕೊಳ್ಳಿ.
ಯಾವುದು
ಕೊಳಲಗಿರಿ ಟು ಕುಂಜಾಲು.
ಆಯ್ತಲ್ಲ? ಕುಕ್ಕೆಹಳ್ಳಿ, ಕೊರಂಗಿ, ಕೊಳಲಗಿರಿ 2 ಬಸ್.
ಅದಲ್ಲ ಅಲ್ಲ, ಈಚಿಂದ ಈಗ ಹೊಸ ಬ್ರಿಡ್ಜ್ ಆಗಿದೆ ಅಲ್ಲ ಆರೂರು ಮೇಲೆ, ಆರೂರು
ಈ ಹೊಸ ಬ್ರಿಡ್ಜಿಂದ ಏನಾದರೂ
ಇಲ್ಲ, ಅದು ಅದು ಈಗ ಜನರಿಂದ ಎಲ್ಲೆಲ್ಲಿ ಬೇಡಿಕೆ ಬರ್ತದೆ, ಎಲ್ಲೆಲ್ಲಿ ಖಾಸಗಿ ಬಸ್ಗಳು ಹೋಗುವುದಿಲ್ಲ, ಎಲ್ಲಿ ಜನರು ಬೇಡಿಕೆ ಕೊಡ್ತಾರೆ ಅಲ್ಲಿ ಎಲ್ಲ ಬಸ್ ಹಾಕ್ತೀವಿ.
ಚಿಂತನೆ?
ಅದಕ್ಕೆ ಅದರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಈಗ 65 ಹಾಕಿದ್ದೀವಿ, ಇನ್ನೊಂದು 65 ಕೂಡ ಮುಂದೆ ಬೇಕಿದ್ರೆ ಹಾಕ್ತೀವಿ, ಅದರಲ್ಲಿ ಏನು ಸಮಸ್ಯೆ ಇಲ್ಲ.